Hi friends, good morning, welcome back to my YouTube channel. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನನಗಂತೂ ಕೇಕ್ ತಿಂದು ಮಾತಾಡೋಕ್ಕೆ ಬರ್ತಾ ಇಲ್ಲ, ಧ್ವನಿ ವಾಯ್ಸ್ ಕೊಡೋಕ್ಕೂ. ಸೊ ಬರ್ಡೇ ಕೇಕ್ ಅಂತೂ ನಮ್ಮ ಯಾರೂ ತಿನ್ನಲಿಲ್ಲ, ಒಂಚೂರು ತಿಂದಿದ್ದಕ್ಕೆ ಆಗಾಯಿತು. ಹಾಗಾಗಿ ಕಂಪ್ನಿ ಹುಡುಗರಿಗೆಲ್ಲ ಕೊಟ್ಬಿಟ್ಟೆ. ಮತ್ತು ನ್ಯೂ ಇಯರ್ಗೆ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ತಾಯಿದ್ರು ಮಕ್ಕಳು. ಸೊ ಹಂಗಾಗಿ ಚಿಕ್ಕದು ಎರಡು ಪೀಸ್ ತಂದಿದ್ದೆ ಅಷ್ಟೇ. ಸುಮ್ಮನೆ ತರೋದು, ಒಂದು 400 500 ವೇಸ್ಟ್ ಮಾಡೋದು, ಆಮೇಲೆ ತಿನ್ನೋದು ಇಲ್ಲ. ಅದಕ್ಕೆ ಚಿಕ್ಕದು ತಂದುಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ. ಆನ್ಲೈನ್ ಆಲ್ರೆಡಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, DS collections ಅಂತ ಸ್ಟಾರ್ಟ್ ಮಾಡ್ತೀನಿ ನ್ಯೂ ಇಯರ್ಗೆ ಅಂತ. ಸೊ ಅದರದ್ದು ಜಸ್ಟ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದೆ, ಅದನ್ನೇ ನಾನು ನಿಮ್ಗೆ ತೋರಿಸ್ತಾ ಇರೋದು. ಅದು ಜಸ್ಟ್ ಓಪ್ನಿಂಗ್ ಮಾಡ್ತಾಯಿದ್ದೀನಿ ನನಗೆ ಸಿಂಪಲಾಗಿ ನಾನು ಮಕ್ಕಳ ಜೊತೆಗೆ. ನಾನಿನ್ನೂ clothing business. Hi friends, good morning, welcome back to my new YouTube channel DS Collections.
YouTube channel
DS means Dishant Shyam Collections.
Collections.
ನಮ್ಮ ಕಲೆಕ್ಷನ್ಸಲ್ಲಿ ಈಗ ನಾವು branded ಸಾರಿ ಮಾತ್ರ cell ಮಾಡ್ತಾ ಇದ್ದೀವಿ.
Channel very ಮಾಡ್ತೀವಿ.
ಹೋಗ್ತಾ ಹೋಗ್ತಾ ಎಲ್ಲ ರೀತಿ ಕ್ಲಾತ್ನು ಮಾಡೋಣ ಅನ್ಕೊಂಡಿದ್ದೀವಿ ಆ್ಯಂಡ್ ಶೋರೂಮ್ ಕೂಡ ಮಾಡ್ತೀವಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸಾವಿತ್ರಿ ಡೈಲಿ ವ್ಲಾಗ್ಸ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಇದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡ್ಬೇಡಿ.
ಆ್ಯಂಡ್ ನಾನು ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿದ್ದೀನಿ, ನಿಮ್ಗೆ ಸಾರಿ ಬೇಕಂದರೆ ಅದರಲ್ಲೇ ಬುಕ್ ಮಾಡ್ಕೋಬೋದು. ಇದು ಬ್ರ್ಯಾಂಡೆಡ್ ಕಲೆಕ್ಷನ್ಸ್ ಆಗಿರುತ್ತೆ ಆ್ಯಂಡ್ ಟ್ರಸ್ಟೆಡ್ ಪ್ರೈಸ್ ಆಗಿರುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿ ಮೋಸ ಇರಲ್ಲ. ನಿಮ್ಮ ಅಮೌಂಟಿಗೆ ನಾವು ಸಾರಿ ಕಳಿಸೇ ಕಳಿಸ್ತೀವಿ. Thank you so much. First video ಹಾಕಿದ್ದೀನಿ ಆ್ಯಂಡ್ ಸಾಯಂಕಾಲ ನಾನು ಸಾರಿದೆಲ್ಲ ಪೂಜೆ ಮಾಡಿಬಿಟ್ಟು ವಿಡಿಯೋಸ್ ಹಾಕ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಬೈ ಮಾಡಿ. Thank you.
Thank you, Baba.
ನನ್ನ ಚಿಕ್ಕ ಮಗನಿಗೆ ಹುಷಾರಿರಲಿಲ್ಲ, ಹಾಗಾಗಿ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಆಗಲಿಲ್ಲ. ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ಜಸ್ಟ್ ಕೇಕ್ ಕಟಿಂಗ್ ಮಾಡಿಸಿ, ಆಮೇಲೆ ಸ್ವಲ್ಪ ಅವ್ರಿಗೆ ಊಟ ಮಾಡಿಸಿ, ನಾನು ಊಟ ಮಾಡಿ ಅವರಿಬ್ಬರನ್ನೂ ಮಲಗಿಸ್ದೆ. ಆ್ಯಂಡ್ ನಮ್ಮ ಹಸ್ಬೆಂಡ್ ಅವ್ರ ಜೊತೆನೇ ಮಲಗಿದ್ರು. ಈಗ ಮನೆ ಎಲ್ಲ ಕ್ಲೀನ್ ಮಾಡಿ ಮನೆ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಆ್ಯಂಡ್ ಹೊಸ ವರ್ಷ, ನಾನು ಉಪವಾಸ ಇರ್ತೀನಿ. ಹಾಗಾಗಿ ಎಲ್ಲನೂ ಪೂಜೆ ನೀಟಾಗಿ ಪೂಜೆ ಮಾಡಿ ಆ್ಯಂಡ್ ಸ್ಯಾರೀಸ್ ಪೂಜೆನೂ ಮಾಡ್ತೀನಿ. ನಾನು ಆಲ್ರೆಡಿ ಹೇಳಿದ್ದೆ ಸ್ಯಾರಿ ಸ್ಟಾರ್ಟ್ ಮಾಡ್ತೀನಿ ಬಿಸ್ನೆಸ್ಸು ಅಂತ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ DS collections ಅಂತ ಸಪ್ರೇಟ್ ಒಂದು ಯೂಟ್ಯೂಬ್ ಚಾನಲ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ. And DS collection Instagram already ಇದೆ, ಸಾವಿತ್ರಿ ಅಳವಂಡಿ. ಸೊ ಅದರಲ್ಲಿ ಪೋಸ್ಟ್ ಹಾಕ್ತೀನಿ ನಾನು. ಆ್ಯಂಡ್ ಇದು ನನ್ನ ಸಾವಿತ್ರಿ ಡೈಲಿ ಬ್ಲಾಗ್ಸಲ್ಲಿ ಇನ್ನು ಸ್ಯಾರಿ ಬಗ್ಗೆ ಹಾಕಲ್ಲ, ಇವತ್ತೊಂದಿನ ಮಾತ್ರ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ. ಇನ್ನು ಏನೇ ಸ್ಯಾರಿ ರಿಲೇಟೆಡು ಮೀಶೋ ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡೋದು, ಯಾವ ರೀತಿ ಫೋಟೋ ಅಪ್ಲೋಡ್, ಪ್ರತಿಯೊಂದೂ ನಾನು DS ಕಲೆಕ್ಷನ್ಸಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಕೂಡ ಸ್ಟಾರ್ಟ್ ಮಾಡಬೇಕಂದ್ರೆ ಯೂಸ್ ಆಗುತ್ತೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಈಗಂತೂ ಒಂದು ಟ್ರೆಂಡ್ ಆಗಿಬಿಟ್ಟಿದೆ, ಮೊದಲೆಲ್ಲ ಟ್ರೆಂಡಿಂಗ್ ಸಾಂಗಿಗೆ ಡ್ಯಾನ್ಸ್ ಮಾಡೋರೆಲ್ಲ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರು ಆ್ಯಂಡು ಜಾಸ್ತಿ ಫಾಲೋವರ್ಸ್ ಇರೋರು ಕೂಡ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಸೊ ಅವರಿಗೆ ಈ ಬಿಸ್ನೆಸ್ಸು ಬೇಗ ಕ್ಲಿಕ್ ಆಗಿಬಿಡುತ್ತೆ, ಯಾಕಂದರೆ ಟ್ರಸ್ಟೆಡ್ ಫಾಲೋವರ್ಸ್ ಇರ್ತಾರೆ. ಅಂದರೆ 4 to 5 ಇಯರ್ಸಿಂದ ಅವ್ರು ವಿಡಿಯೋ ಮಾಡ್ಕೊಂಬಂದು ಲಕ್ಷ, 2 ಲಕ್ಷ, 3 ಲಕ್ಷ ವಿಡಿಯೋ ಫಾಲೋವರ್ಸ್ ಇದ್ದಾಗ ಅದರಲ್ಲಿ ಹೆಣ್ಮಕ್ಳು ನಂಬಿಕೆ ಇರೋರು ಅವ್ರನ್ನ ನಂಬಿ ಬುಕ್ ಮಾಡಿಬಿಡ್ತಾರೆ. ಆ್ಯಂಡ್ ಈಗ ನಾವು ಹೊಸ್ದಾಗಿ ಈಗ ಜಸ್ಟ್ ವಿಡಿಯೋ ಮಾಡ್ತಾ ಇರೋರು 500, 600 and 1000 followers ಇರೋರು, ಇನ್ನು ನಾವು ಅಷ್ಟು ಬೆಳೆದಿರಲ್ಲ, ನಮ್ಮ ಮೇಲೆ ಅಷ್ಟು ಟ್ರಸ್ಟ್ ಬಿಲ್ಡ್ ಆಗಿರಲ್ಲ. ನಾವೀಗ ಸ್ಯಾರಿ ಬಿಸ್ನೆಸ್ start ಮಾಡಿದಾಗ ನಮ್ಮ ಹತ್ರ ಯಾರೂ ಬುಕ್ಕಿಂಗ್ ಮಾಡಲ್ಲ. ಇದೇ ರಿಯಾಲಿಟಿ ವರ್ಕ್ ಆಗ್ತಾ ಇರೋದು ಇವಾಗ. ನೋಡೋಣ, ನಾನು start ಮಾಡಿದ್ದೀನಿ ಅದೇ ಭಯದಲ್ಲಿ ಬುಕ್ಕಿಂಗ್ ಮಾಡ್ತಾರೋ ಇಲ್ವೋ ಅಂತ. ನೋಡೋಣ, ಬುಕ್ಕಿಂಗ್ ಮಾಡಿಲ್ಲ ಅಂದರೂ ನಾನು ಇನ್ಸ್ಟಾಗ್ರಾಮ್ನೇ ನಂಬ್ಕೊಂಡಂತೂ ಇರಲ್ಲ. ಇನ್ನು ಮೀಶೋದಲ್ಲಿ ಸೆಲ್ ಮಾಡೋಣ, ಮೀಶೋ ಸೆಲ್ಲರಾಗಿ ವರ್ಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೀಶೋ ಸೆಲ್ಲರ್ ಅಕೌಂಟ್ ಕೂಡ ಕ್ರಿಯೇಟ್ ಮಾಡ್ತೀನಿ ಈ ಮಂತ್ ಎಂಡಲ್ಲಿ. ಲಾಸ್ಟ್ ಅಕೌಂಟ್ ಕ್ರಿಯೇಟ್ ಮಾಡೋಕ್ಕೆ ಹೋಗಿದ್ದೆ, ನಂದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಸ್ವಲ್ಪ ನೇಮ್ ಚೇಂಜ್ ಇತ್ತು, ಹಾಗಾಗಿ ಅದನ್ನು ತಿದ್ದುಪಡಿ ಮಾಡೋಕ್ಕೆ ಕೊಟ್ಟಿದ್ದೀನಿ. 15 ಡೇಸ್ ಆದಮೇಲೆ ಬನ್ನಿ ಅಂತ ಹೇಳಿದ್ದಾರೆ. ಜನವರಿ 15 ಮೇಲೆ ಕ್ರಿಯೇಟ್ ಮಾಡ್ತೀನಿ. ಅಲ್ಲಿವರೆಗೂ ಇನ್ಸ್ಟಾಗ್ರಾಮಲ್ಲೇ ಪೋಸ್ಟ್ ಹಾಕ್ತಾ ಇರ್ತೀನಿ. ಸೊ ದಯವಿಟ್ಟು ನನ್ನನ್ನು ನಂಬಿ ಬುಕ್ಕಿಂಗ್ ಮಾಡಿ, ಇದರಲ್ಲಿ ಯಾವುದೇ ರೀತಿ ಚೀಟಿಂಗ್ ಇರಲ್ಲ. ನಾನು ಆಲ್ಮೋಸ್ಟ್ ಬ್ರ್ಯಾಂಡೆಡ್ ಸ್ಯಾರಿನೇ ಹಾಕಿದ್ದೀನಿ ಆ್ಯಂಡ್ 90%, 90-10% ಮಾರ್ಜಿನ್ ಇಟ್ಟಿರೋದು. ಸೊ ನನಗೆ ಬಂದಿರೋಂಥ ರೇಟಲ್ಲಿ ಜಸ್ಟ್ ನಾನು ಒಂದು ಸ್ಯಾರಿಯಿಂದ 50 ರೂಪಾಯಿಂದ 100 ರೂಪಾಯಿ ಅಷ್ಟೇ ತಗೋತಾ ಇರೋದು ಲಾಭನ. ಆ್ಯಂಡು ಮಾರ್ಜಿನ್ ತುಂಬ ಕಡಿಮೆ ಇಟ್ಟು ಮಾರ್ತೀನಿ, ಯಾಕಂದರೆ ಸ್ಮಾಲ್ ಬಿಸ್ನೆಸ್ಸು ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಹೋಗ್ತಾ ಹೋಗ್ತಾ ನಾನು ಇನ್ನೂ ಜಾಸ್ತಿ ಮೆಟ್ರಿಯಲ್ ಹಾಕಿದಾಗ ನನಗೆ ಜಾಸ್ತಿ ಲಾಭ ಬರುತ್ತೆ. ನಾನು ಮೆಟ್ರಿಯಲ್ ಹಾಕಿರೋದೇ ಕಡಿಮೆ ಇವಾಗ. ನಂಬಿಕೆ ಇಟ್ಟು ಬುಕ್ಕಿಂಗ್ ಮಾಡಿ. ನಾನು ಬುಕ್ಕಿಂಗ್ ಮಾಡಿರೋದಕ್ಕೆ ಯಾವುದೇ ರೀತಿ ಮೋಸ ಮಾಡಲ್ಲ. ನಾನು ಜಸ್ಟ್ ಒಂದು ಪೋಸ್ಟ್ ಹಾಕಿರ್ತೀನಲ್ಲ, ನಿಮ್ಗೆ ಯಾವ ಸ್ಯಾರಿ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಬಿಟ್ಟು ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡಿ. ಸೊ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡಿದ ಮೇಲೆ ನನ್ನ ನಂಬರಿಗೇ ಫೋನ್ಪೇ ಮಾಡಿ. ಫೋನ್ಪೇ ಮಾಡಿದ ಮೇಲೆ ನಿಮ್ದು ಕಂಪ್ಲೀಟಾಗಿ ನೇಮು, ಅಡ್ರೆಸ್ಸು, ಪಿನ್ ಕೋಡ್ ಎಲ್ಲನೂ ಕಳಿಸಿ, ನಾನು ನಿಮಗೆ ಕೊರಿಯರು ಅಥವಾ ಪೋಸ್ಟು, DTDC courier ನಿಮ್ಮ ಊರಿಗೆ ಯಾವುದು ಅವೈಲೇಬಲ್ ಇರುತ್ತೋ ಅದ್ರ ಮುಖಾಂತರ ನಾನು ಕಳಿಸ್ತೀನಿ. ಆ್ಯಂಡ್ ಇನ್ ಕೇಸ್ ಸ್ಯಾರೀಲಿ ಏನಾದರೂ ಡ್ಯಾಮೇಜ್ ಇದ್ದರೆ ನೀವು ರಿಟರ್ನ್ ಕೂಡ ಮಾಡ್ಬೋದು. ಆ್ಯಂಡ್ ರಿಟರ್ನ್ ಮಾಡಿದರೂ ನಾನು ನಿಮಗೆ ಬೇರೆ ಸ್ಯಾರಿ ರಿಪ್ಲೇಸ್ ಮಾಡಿ ಕಳಿಸ್ತೀನಿ. ಆ್ಯಂಡ್ ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಇವಾಗ ಸ್ಟಾರ್ಟಿಂಗ್ ಮಾಡಿರೋದು. ಸೊ ಹೋಗ್ತಾ ಹೋಗ್ತಾ ನಮ್ಮ ಬಿಸ್ನೆಸ್ ಇಂಪ್ರೂವ್ ಆದರೆ ನಾನು ನಮ್ಮದೇ ಆದ ವೆಬ್ಸೈಟ್ ಕ್ರಿಯೇಟ್ ಮಾಡ್ತೀನಿ. ಸೊ ಆವಾಗ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಇದು ಇನ್ನೂ ಹೇಗೆ ವರ್ಕೌಟ್ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಸುಮ್ಮನೆ ಮಾಡಿದ್ದೀನಿ, ಅದಕ್ಕೆ ನಾನು ಜಾಸ್ತಿ ಮೆಟೀರಿಯಲ್ ಹಾಕಿಲ್ಲ. ಯಾಕಂದರೆ ಸ್ವಲ್ಪ ದಿನ ಅದ್ರ ಬಗ್ಗೆ ನಮ್ಗೆ ನಾಲೆಜ್ ಬಂದಮೇಲೆ ಅಮೌಂಟ್ ಇನ್ವೆಸ್ಟ್ ಮಾಡಬೇಕು. ಸುಮ್ಮನೆ ಸ್ಟಾರ್ಟಿಂಗಲ್ಲೇ ಅಮೌಂಟ್ ಇನ್ವೆಸ್ಟ್ ಮಾಡಿ ಆಮೇಲೆ ಹೋಗಿಲ್ಲ ಅಂದರೆ ತೊಂದರೆ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಇನ್ವೆಸ್ಟ್ ಮಾಡೇ ಇಲ್ಲ.
ಪೂಜೆ ಎಲ್ಲ ಮುಗೀತು, ಮನೆ ಪೂಜೆ. ಇವಾಗ ಸ್ಯಾರಿ ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡು ನಾನು ಏನೇನು ಸ್ಯಾರಿ ತಂದಿದ್ದೀನಿ ತೋರಿಸ್ತೀನಿ. ಸೊ ಇವಾಗ ನಾನು ಹಾಕ್ಕೊಂಡಿರೋ ಸ್ಯಾರಿ ಕೂಡ ಅದರಲ್ಲಿರೋದೇ ಒಂದು 20 ಇದರಲ್ಲಿ ಒಂದು ತೊಗೊಂಡಿರೋದು. ಇದು ಫ್ಯಾನ್ಸಿ ಸ್ಯಾರಿ. ಇದರಲ್ಲಿ ಆ್ಯಕ್ಚುಲಿ 8 ಕಲರ್ಸ್ ತರಿಸಿದ್ದೀನಿ ನಾನು. ಇವಾಗ ನಾನು ಒಂದು ಮಾತ್ರ ಬ್ಲೌಸ್ ಸ್ಟಿಚ್ ಮಾಡಿ ಹಾಕ್ಕೊಂಡಿರೋದು. ಇದು 1200ಗೆ ವಿತ್ ಫ್ರೀ ಶಿಪ್ಪಿಂಗಲ್ಲಿ ನಾನು ಕೊಡ್ತಾಯಿದ್ದೀನಿ ಆಲ್ ಓವರ್ ಇಂಡಿಯಾ. 1700 200 ನೀವು ಫೋನ್ಪೇ ಮಾಡಿದರೆ ಇದರಲ್ಲಿ ಯಾವ ಇನ್ನೂ 7 ಕಲರ್ಸ್ ಇದೆ, ಅದು ಯಾವುದು ನಿಮಗೆ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ ಬುಕ್ಕಿಂಗ್ ಮಾಡಿ ಕಳಿಸ್ತೀನಿ. ಆ್ಯಂಡ್ ಮೈಸೂರು ಸಿಲ್ಕ್ ಸ್ಯಾರೀಲಿ ಒಂದು 6 ಕಲರ್ ತರಿಸಿದ್ದೀನಿ. And Bentex Mysuru silk semi silk ಸ್ಯಾರೀಲಿ ಒಂದು 6 ಕಲರ್ ತರಿಸಿದ್ದೀನಿ. ಸೊ ಅದು ಇದಕ್ಕಿಂತ ಕಡಿಮೆ ರೇಟು, ಒಂದು 800 ಆ್ಯಂಡ್ 1000 ಆ್ಯಂಡ್ ಇದು 1200, 3 ರೇಟ್ ಅಷ್ಟೇ ಇಟ್ಟಿರೋದು. ಆ್ಯಂಡ್ 3 ಟೈಪ್ಸ್ ಅಷ್ಟೇ ಸ್ಯಾರಿ ನಾನು ತರಿಸಿರೋದು. ಪ್ಲೀಸ್ ಸಪೋರ್ಟ್ ಮಾಡಿ ಸ್ಮಾಲ್ ಬಿಸ್ನೆಸ್ಸು. ಆ್ಯಂಡ್ ನಂದು Savitri daily blogs almost 850 followers ಇದ್ದೀರಾ. ಸೊ ಅವರು ಕೂಡ ನಮ್ಮ DS collections ಕೂಡ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ವೀಡಿಯೋಸ್ ನೋಡಿ. ಬರೀ ಸ್ಯಾರಿನೇ ತೊಗೋಬೇಕು ಅಂತೇನಿಲ್ಲ, ವೀಡಿಯೋಸ್ ಕೂಡ ನೋಡಿ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸಿ.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸ್ಯಾರಿ ರಿಲೇಟೆಡ್ ವೀಡಿಯೋಸ್ ಎಲ್ಲನೂ ನಾನು DS ಕಲೆಕ್ಷನ್ಸಲ್ಲಿ ಹಾಕ್ತೀನಿ. ಸೊ ಇದು ಸಾವಿತ್ರಿ ಡೈಲಿ ಬ್ಲಾಗ್ಸಲ್ಲಿ ಏನಿದ್ರು ಕಿಚನ್ನು ಆ್ಯಂಡ್ ಟೆಂಪಲ್ಲು ಔಟ್ಸೈಡ್ ಎಲ್ಲರೂ ವಿಸಿಟ್ ಹೋದರೆ ಇದರಲ್ಲಿ ಹಾಕ್ತಾ ಇರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸ್ಯಾರಿ ಬೇಕಂದರೆ ವಾಟ್ಸಪ್ಗೆ ಮೆಸೇಜ್ ಮಾಡಿ, ಬೈ ಮಾಡಿ. ಒನ್ಸ್ ಅಗೇನ್ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.